ಕೋತಿ ನೋಡ್ರಿ ನಮ್ಮ ಓಣಿ ನಮ್ಮ ತಮ್ಮ ಜನ. ಹಾಯ್ ಮಾಡು.
ಆಯ್ತು.
ಏನನ್ನ ಒಂದು ಹೇಳವ್ರಿ.
ನೀವೇನ್ರಿ ಆರಾಮ್ ರೊಕ್ಕ ಬರ್ತಾವ್ರಿ, ನಾವ್ ಏನೇನ್ ಬರಂಗಿಲ್ರಿ ನಮ್ಗ.
ಏನು ಬರ್ತದೆ? ಎಲ್ಲಿಂದ ಬರ್ತದೆ ರೊಕ್ಕ?
ಆರ ಇದು ಪ್ಯಾಷನ್ ಪ್ಯಾಷನ್.
ಏನ್ ಪ್ಯಾಷನ್? ಪ್ಯಾಷನ್ ಅಂದ್ರೆ?
ವಿಡಿಯೋಗಳು ಮಾಡ್ತಾರ್ರಿ.
ಹಾ, ವಿಡಿಯೋ ಮಾಡಿ.
ಲೈಕ್ ಲೈಕ್ ಕೊಡ್ತಾರ್ರಿ, ರೊಕ್ಕ ಬರ್ತಾವ್ರಿ.
ಹುಚ್ಚ ಬಾಡಕೋ ಅಂದ್ರೆ ನೀನ್ ನಮ್ಮ ತಮ್ಮ ಇದ್ದಿ.
ನೀ ನಮ್ಮ ಅಣ್ಣ ಇದ್ದಿ.
ರೈಟ್, ಇದು ನಮ್ಮ ಅಣ್ಣ ತಮ್ಮ. ಆ ಸಾಂಗ್ ಹಾಡು. ಅಣ್ಣ ನಾ ಅಣ್ಣ, ನೀ ತಂಗಿ. ಅಣ್ಣ ತಂಗಿಯರ ಈ ಬಂದ.
ಇದೊಂದ
ನೀ ತಂಗಿ ಏನಂದ್ರೆ?
ಇಲ್ಲ.
ಆ?
ತಮ್ಮ.
ನನ್ ಬಿಟ್ಟಾಗಿ.
ಬಿಟ್ಟೆ.
ಹೊಡೆದಿಸಲಾಗ.
ಹ್ಮ್.
ಚಲೋ ಚಪ್ಪಲ್.
ಇಲ್ಲ.
ಹಾ, ಕೈನಿಂದ.
ಹ್ಮ್.
ಚೋ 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 Y. So guys, good morning guys, welcome back to the my new vlog. ಎಲ್ಲರೂ ಆರಾಮಾಗಿದ್ದೀರಿ? ನಾ ಭೀ ಆರಾಮಾಗಿದ್ದೀನಿ. ಮತ್ತೇನು ಬೈ, ಏನು ನಡ್ದದ? ಏನಿಲ್ಲ, ಮಸ್ತ್ ಇದ್ದೀರಲ್ಲ, ಟೆನ್ಷನ್ ಇಲ್ಲ ನಂಗೆ ಜಾಸ್ತಿ. ಇವಾಗ ವೀಡಿಯೋ ಅಪ್ಲೋಡ್ ಮಾಡಿದ್ದೀವಿ, ಎಡಿಟಿಂಗ್ ಮಾಡಿ ಸ್ವಲ್ಪ ಲೇಟ್ ಆಯಿತು ಬ್ಲಾಗ್ ಇವತ್ತು ಎಡಿಟ್ ಆಗಾಕ. ಯಾಕಂದ್ರೆ ಸ್ವಲ್ಪ ಜಲ್ದಿ ಲೇಟಾಗಿ ಮಕ್ಕೊಂಡ್ನಲ್ಲ, ಅದಕ್ಕೆ ವೀಡಿಯೋ ಎಡಿಟಿಂಗ್ ಮಾಡೋಕೆ ಭೀ ಸ್ವಲ್ಪ ಟೈಮ್ ಆಯಿತು. ಬ್ಲಾಗ್ ಎಡಿಟಿಂಗ್ ಸ್ವಲ್ಪ ಲೇಟ್ ಆಯಿತು, ಅಪ್ಲೋಡ್ ಮಾಡೋಕೆ ಭೀ ಸ್ವಲ್ಪ ಲೇಟ್ ಆಯ್ತು ಬೈ. ಯಾಕಂದ್ರೆ ಇವಾಗ ಸ್ವಲ್ಪ ಲೇಟಾಗಿ ಇದ್ದೀನಿ, ಜಲ್ದಿ ಎದ್ದೇಳ್ತಿದ್ದೆ ಬ್ಲಾಗ್ ಅಪ್ಲೋಡ್ ಮಾಡೋ ಸ್ವಲ್ಪ. ಇವತ್ತು ಭಾಳ ಲೇಟ್ ಆಗಿಬಿಟ್ಟದ. ಅಂದ್ರೆ ಈಗ ಸ್ವಲ್ಪ ಅಡ್ಜಸ್ಟ್ ಮಾಡಿರಿ, ನೋಡಿರಿ ನಮ್ಮ ಬ್ಲಾಗು. ನಮ್ಮ ಬ್ಲಾಗಿಗೆ, ನಮ್ಮ ಚಾನಲ್ಗೆ ಹೊಸ್ದಾಗಿದ್ದರೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಬೈ. ಹೊಸ್ದಾಗಿದ್ದರೆ. ಹಳೆಯವರಿದ್ದರೆ ಭೀ ಅದೇ ಮಾಡಿರಿ, ಮತ್ತೆ ನೀವು ಬೇರೆದಂತ ಅಂದಿಲ್ಲ. ಜಸ್ಟ್ ಬಂದು ಇಲ್ಲಿ ಕುಂತೀವಿ ನಮ್ಮ ಜಾಗದಲ್ಲಿ. ಮಸ್ತ್ ಆರಾಮ್ಸೆ ಮುಂಜಾನೆ ಮುಂಜಾನೆ ತಣ್ಣ ಗಾಳಿ ಬರ್ತದಲ್ಲ, ಅದಕ್ಕೆ ಬಂದು ಕುಂತ. ಮನೆಯಲ್ಲೇ ಬೇಸರ ಬರ್ತದೆ ಕುಂತು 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 ಕುಂತು. ಇಲ್ಲಿ ನಮ್ಮ ಹುಡುಗರು ಬರ್ತಾವ, ಆರಾಮ್ಸೆ ಒಂದು 10-15 ನಿಮಿಷ ಟೈಮ್ ಪಾಸ್ ಮಾಡಿ ಹೋಗೋದು. ಡೈಲಿ 8 ಗಂಟೆಗೆ ನಮ್ಮ ಬ್ಲಾಗ್ ಬರ್ತದೆ. ಲೇಟ್ ಆಯ್ತು ಅಂತಂದ್ರೆ 8:30 ತನಕ ಬರ್ತದೆ, ಸ್ವಲ್ಪ ಹೊತ್ತು ಲೇಟ್ ಆಯ್ತು ಅಂತಂದ್ರೆ. ಇಲ್ಲಾಂದ್ರೆ ಕಂಟಿನ್ಯೂ ಬರ್ತಾನೆ ಇರ್ತದೆ. ನೋಡ್ತಿರ್ರಿ ನಮ್ಮ ಬ್ಲಾಗು. ಚಲೋ ಅನ್ಸಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ ಬೈ. ಮತ್ತೆ ಅದೇನಾಗೈತಿ ನಿಮ್ಗೆ ಮಾಡ್ಬೇಕು ಜೀವನದಾಗ ಏನೋ ಒಂದು ಮಾಡೋದದ, ಮಾಡ್ಬೇಕು, ಟೆನ್ಷನ್ ತೊಗೋಬಾರ್ದು. ಲವ್ ಲವ್ ಅಂತ ಬಿದ್ದರೆ ನಮ್ಮ ಜೀವನ ನಮ್ಮದು ನಡೆಯಲ್ಲ. ಯಾಕಂದ್ರೆ ನಾವು ಪ್ರೀತಿಸೋ ಹುಡುಗಿ ನಮ್ಗೆ ನಮ್ಮ ಇಷ್ಟ ಇರೋದಿಲ್ಲ. ಏನೋ ಒಂದು ಆಗ್ತಿರ್ತದೆ, XYZ ಹೇಳ್ಬಾರ್ದು. ಯಾಕಂದ್ರೆ ಲವ್ ಮಾಡ್ತಿರ್ಬೇಕು, ಲವ್ ಮಾಡೋಷ್ಟೇ ಟೈಮ್ದಾಗ ಲವ್ ಮಾಡ್ಬೇಕು, ಕೆಲಸ ಮಾಡೋ ಟೈಮ್ದಾಗ ಕೆಲಸ ಮಾಡ್ಬೇಕು, ಎರಡು ಮಾಡ್ಬೇಕು ಬೈ. ಒಂದೇ ಮಾಡ್ಬೇಕಂತ ಅನ್ನಲ್ಲ, ಎಲ್ಲ ನೋಡ್ಕೊಂಡು ನಡೀತಿರ್ಬೇಕು. ಯಾಕಂದ್ರೆ ನಾವು ಪ್ರೀತಿಸೋ ಹುಡುಗಿಗೆ ಪ್ರೀತಿಸ್ತೀರಂತಂದ್ರೆ ಪ್ರೀತಿ ಮಾಡಿದ್ರೆ ನಿಯತ್ತಾಗಿ ಮಾಡಿ ಬ್ರೋ. ಯಾಕಂತಂತಂದರೆ ನೆಕ್ಸ್ಟ್ ಟೈಮ್ ಇನ್ನೊಂದು ಹುಡುಗಿ ಸಿಗ್ತಾಳಲ್ಲ, ಇನ್ನೊಂದು ಹುಡುಗಿ ಸಿಗ್ತಾಳಂತಲ್ಲ, ನೆಕ್ಸ್ಟ್ ಟೈಮ್ ಯಾವುದೋ ಒಂದು ಹುಡುಗಿ ಸಿಗ್ತಾಳೆ ನಿಮ್ಗೆ, ಆಕೆ ನಿಯತ್ತಾಗಿರ್ತಾಳೆ. ಈಕಿನ ಭೀ ನಿಯತ್ತಾಗಿ ಲವ್ ಮಾಡ್ರಿ. ಯಾಕಂದ್ರೆ ಈಕೆ ಏನೋ ಮಾಡ್ತಾಳೆ ಅಂದ್ರೆ ಕರ್ಮ ಈಕಿಗೆ ಬಿಡಲ್ಲ.
ಇದನ್ನು ತಿಳ್ಕರಿ, ನೆನ್ಪಿಟ್ಕರಿ. ನಮ್ಮ ಕೂಡ ಏನು ಮಾಡ್ತಾಳೆ ಹುಡುಗಿ ಇವತ್ತಿಲ್ಲ ಒಂದು ತಿಂಗಳ, ಒಂದು ತಿಂಗಳು, 2 ತಿಂಗಳು, 2 ತಿಂಗಳು, ಲಾಸ್ಟ್ 6 ತಿಂಗಳು ಸೇಮ್ ಟು ಸೇಮ್ ಅಕ್ಕಿನ ಕೂಡ ಹಿಂಗೆ ಆಗ್ತದೆ. ನಮ್ಮ ಕೂಡ ಏನೇನು ಮಾಡ್ಯಾಳ ಏನೇನಿಲ್ಲ. ಅದಕ್ಕೆ ನಾ ಜಾಸ್ತಿ ಯೋಚನೆ ಮಾಡಲ್ಲ. ಕರ್ಮ ಕರ್ಮ ಕರ್ಮಕ್ಕೆ ನಂಬರಿ ನೀವು. ಯಾರಿಗೆ ನಂಬ್ಲಿಕ್ಕೆ ನಂಬ್ಲಿಕ್ಕೆ ಆಯ್ತು. ಕರ್ಮ ಯಾವನಿಗೂ ಬಿಡಲ್ಲ, ನಮಗೂ ಬಿಡಲ್ಲ ಅವ. ನಾವು ತಪ್ಪು ಕೆಲಸ ಮಾಡಬಾರ್ದು, ಖರೆ ಇಲ್ಲ ಬೈ? ಟೆನ್ಷನ್ ತೊಗೊಬೇಡ್ರಿ ನೀವು. ಟ್ರೂ ಲವ್ ಮಾಡ್ರಿ, ಮಾಡಕ್ಕೆ ಬೇಡ ಅಂತನಲ್ಲ, ಮಾಡಕ್ಕೆ ಬೇಡ ಅಂತನಲ್ಲ ಬೈ. ಅಷ್ಟೇ ನಿಯತ್ತಾಗಿ ಲವ್ ಮಾಡ್ರಿ. ಯಾಕಂದ್ರೆ ನಿಯತ್ತಾಗಿ ಲವ್ ಮಾಡ್ಬೇಕಂದ್ರೆ ನಿಯತ್ತಾಗಿ ಯಾರು ಲವ್ ಮಾಡ್ತಾರೆ? ಯಾರು ಟ್ರೂ ಲವ್ ಮಾಡ್ತಾನೆ ಹುಡುಗಿ ಸಿಗಲ್ಲ. ಸಿಗಲ್ಲ ಅಂತ ಗೊತ್ತಿದ ಮೇಲೂ ಲವ್ ಮಾಡ್ತಾರಲ್ಲ, ಅದು ನಿಜವಾದ ಲವ್ ಬೈ. ಲವ್ ಹಿಂಗೆ ಮಾಡ್ಬೇಕಲ್ಲ, ಮುಂದಿನ ಹೋಗಿ ಯೋಚನೆ ಮಾಡ್ಬೇಕು, ಏ ಇಂಥರ ಲವ್ ಮಾಡ್ಬೇಕಲ್ಲಪ್ಪ ಅಂತ. ಹಾಂ, <laughs> ಮಾಡ್ತಿರ್ಬೇಕು ದೋಸ್ತ್. ಪ್ರೀತಿ ಅಂತ ಅನ್ನೋದು ಲಿಮಿಟ್ ಇರಬಾರ್ದು. ಇಷ್ಟೇ ಲವ್ ಮಾಡ್ಬೇಕು, ಅಷ್ಟೇ ಲವ್ ಮಾಡ್ಬೇಕು ಅಂತಂದರೆ ಜಾಸ್ತಿ ನಾ ಇಷ್ಟೇ ಲಿಮಿಟ್ ಅಂತ ಇಲ್ಲನೇ ಇಲ್ಲ. ಯಾಕೆ ನಾ ಬಿಟ್ಟು ಲವ್ ಮಾಡಕತ್ತೀನಿ, ಸುಳ್ಳಾಡಲ್ಲ, ಲವ್ ಮಾಡಕತ್ತೀನಿ ಎಲ್ಲರ ಮುಂದೆ ಏನಾಗತ್ತೆ ಮಾಡಾಕತ್ತೀನಿ ನಾನು. ಸುಮ್ಮ ಅವ್ರಿಗೆ ಅಂಜಿಸಿದ ಅಂಜಿ ಏನಿಲ್ಲ. ಸುಮ್ಮನೆ ಮತ್ತು ನಾ ಲವ್ ಮಾಡಕತ್ತೀನಿ, ನೀವು ಕರೆ ತಿಳಿದಿದ್ದೀರಿ. ಸುಮ್ಮ ಮಜಾಕಂದೆ, ಸುಮ್ಮ ಬ್ಲಾಗ್ದಾಗ. ಮತ್ತು ನಾ ಸಿಂಗಲ್ ಇದ್ದೀರ ಅಂತಂದ್ರೆ ಯಾರು ನಂಬಲ್ಲ, ಅದ್ರ ಸಲಕ್ಕೆ ಅಂದೆ. ನಡ್ರಿ ಬೈ, ನಡ ನೋಡ್ರಿ ನಮ್ಮ ಓಣಿ, ನಮ್ಮ ತಮ್ಮ ಜನ. ಹಾಯ್ ಮಾಡು.
ಆಯ್ತು.
ಏನನ್ನೋ ಒಂದು ಹೇಳಿವ್ರಿ.
ನೀವೇನ್ರಿ ಆರಾಮ್ ರೊಕ್ಕ ಬರ್ತಾವ್ರಿ, ನಮ್ಗೆ ಏನ್ ಬರಂಗಿಲ್ರಿ ನಮ್ಗ.
ಏನು ಬರ್ತದೆ? ಎಲ್ಲಿಂದ ಬರ್ತದೆ ರೊಕ್ಕ?
ಆರ ಇದು ಫ್ಯಾಷನ್ ಫ್ಯಾಷನ್.
ಏನು ಫ್ಯಾಷನ್? ಫ್ಯಾಷನ್ ಅಂದ್ರೆ?
ವಿಡಿಯೋಗಳು ಮಾಡ್ತಾರ್ರಿ.
ಹಾಂ, ವಿಡಿಯೋ ಮಾಡಿ.
ಲೈಕ್ ಲೈಕ್ ಕೊಡ್ತಾರ್ರಿ, ರೊಕ್ಕ ಬರ್ತಾವ್ರಿ, 2000 3000.
ಬರ್ತಾವ್ರಿ?
ಬರ್ತಾವ್ರಿ.
ಬಂದ ನಾನು ನಿಮ್ಗೆ ಕೊಡ್ತೀನಿ ರೀ ರೊಕ್ಕ.
ನಮಗೇನ್ ಬರ್ತಾವ್ರಿ?
ಏಯ್, ಕೊಡ್ತೇನೆ ರೀ, ಕೊಡ್ತೀನಿ ರೀ.
ನಿಮಗ್ ಬರ್ತಾವ್ರಿ, ನಮಗೇನ.
ಏ, ನಮ್ಗೆ ನೀವು ಒಬ್ಬನೇ?
ನಾ ಒಬ್ಬನೇ ರೀ. ಬರಲ್ರಿ.
ನಿಮ್ಮ ಹುಡುಗಿ ಎಲ್ಲಿ ರೀ?
ಆ?
ನಿಮ್ಮ ಹುಡುಗಿ ಮನೆ ಕಡೆ ಅಂತ.
ನಮ್ಮ ಹುಡುಗಿ ಇಲ್ಲೇ ಇರ್ತಾಳ್ರಿ. ಮೂರ್ಕೆ 1 ಲಕ್ಷ ಬರ್ತದ್ರಿ, ನಮಗೇನ್ರಿ?
ಯಾರು ಕೊಡ್ತಾರ್ರಿ? ನೀವು ಕೊಡ್ತೀರಾ?
ನೀವು ನಿಮಗ್ ಬರ್ತಾವ್ರಿ. ಲೈಕ್ ಕೊಟ್ರೆ ರೊಕ್ಕ ದುಡ್ಡು ಎಷ್ಟು ಬರ್ತಾವ ಬರ್ತಾವ್ರಿ.
ಹೌದ್ರಿ.
ನಮಗ 1 ರೂಪಾಯಿ ಬರಲ್ರಿ ಎಲ್ಲ.
ಅದು ಬಿಡ್ರಿ, ಅದು ಬಿಡ್ರಿ. ನಿಮ್ಮ ಹುಡುಗಿ ಎಲ್ಲಿ ರೀ?
ನಮ್ಮ ಹುಡುಗಿ ಅಲ್ಲೇ ಗಾಂಚೌಕ್ನಾಗ ಇರ್ತಾಳ್ರಿ.
ಹೆಸರೇನ್ರಿ ಆಕಿಂದ?
ಹಾ, ಭೂಮಿಕಾ ಅಂತಾರೆ.
ಹಾಂ.
ಭೂಮಿಕಾ.
ಎಲ್ಲಿ ಅದ ಆಕಿ ಮನೆ?
ಇಲ್ಲೇ ಆದ್ರಿ, ಇಲ್ಲೇ ಆದ್ರಿ ನಮಗ.
ನಿಮ್ಮ ಹುಡುಗಿ ಹೆಸರೇನ?
ನಮ್ಮ ಹುಡುಗಿ ಭೂಮಿಕಾ.
ಅವ್ರ ಮನೆ ಹೊಡ್ಯಂಗಾರ ನಿನಗೆ?
ಅವ್ರ ಮನೆಗೆ ಯಾರು ಹೊಡಿತಾರ ನನಗ?
ಹಾ?
ಒಬ್ಬರು ಮುಟ್ಟ ನಾನು.
ಯಾಕ ನೀ ಇವ ಸಿಂಹಾನಂತ ಅಪ್ಪ ಇರೋದೇ ಕೂತಂಗ ಆದ ಅಲ್ಲೂ ನೋಡಿ ನಿನ್ ಮುಂದ ಹುಚ್ಚ ಬಾಡಕೋ ಅಂದ್ರೆ ನೀನ್ ನಮ್ಮ ತಮ್ಮ ಇದ್ದಿ.
ನೀ ನಮ್ಮ ಅಣ್ಣ ಇದ್ದಿ.
ರೈಟ್, ಇದು ನಮ್ಮ ಅಣ್ಣ ತಮ್ಮ. ಆ ಸಾಂಗ್ ಹಾಡು. ಅಣ್ಣ ನಾ ಅಣ್ಣ, ನೀ ತಂಗಿ. ಅಣ್ಣ ತಂಗಿಯರ ಈ ಬಂದ.
ಒಂದ
ನೀ ತಂಗಿ ಏನಂದ್ರ?
ಅಲ್ಲ.
ಆ?
ತಮ್ಮ.
ಮತ್ತೆ ಅಣ್ಣ ತಂಗಿ ಆಡ ಆಡ ಅಣ್ಣ ತಂಗಿಯರ ಈ ಬಂದ. ಮತ್ತೆ ನೀ ನಮ್ಮ ತಂಗಿ ಅಲ್ಲ?
ಬರಲ್ಲ.
ಸರಿ ಬೈ, ನಡೆಯಮ್ಮ. ಮನೆಗೆ ಹೋಗಿ ಸ್ನಾನ ಮಾಡಮ್. ಸ್ನಾನ ಮಾಡಿ ನಾಷ್ಟ ಗಿಷ್ಟ ಮಾಡಮ್ಮ. ಪಿಂಪಲ್ಸ್ ಫೇಸ್ ಮೇಲೆ ಜಾಸ್ತಿ ಆಗಿಬಿಟ್ಟವ.
ಏನು ಹೇಳ್ಬೇಕಂತಂದ್ರೆ ನಾ ದೇವ್ರು ಹೇಳ್ತೀನಿ ಅಂದ್ರೆ ನಿಮಗೆ ಏನಪ್ಪ ಅಂತಂದರೆ, ಸ್ನಾನ ಮಾಡಿ ನಾಷ್ಟ ಮಾಡಿ ಹೋಗಿಬಿಡಮ್ ಬೈ. ನೋಡ್ತೀರಿ, ಸ್ವಲ್ಪ ಹೊತ್ತು ಒಂದು 2 ಮಿನಿಟ್ಸ್ದಾಗ ಸಿಗ್ತೀನಿ ನಿಮ್ಗೆಲ್ಲರಿಗೆ. ನಡೀರಿ ಬೈ, ಆದಷ್ಟು ಬೇಗ ಸಿಗೋಣ. ನಡ್ರಿ. ನಾನು ಅವಿನ್ ಮಾಡಿದೆ ಜಸ್ಟ್ ಇವಾಗ ನಾಷ್ಟ ಭೀ ಮಾಡಿದೆ ಮನೆಯೊಳಗೆ. ಇವಾಗ ಹೊರಗೆ ತಿರ್ಗಾಡಕ್ಕೆ ಹೊಂಟಿವಿ ಬೈ. ನಮ್ಮ ಓಣಿ ಒಳಗಿದ್ವಿ, ಹೊರಗೆ ಹೊಂಟಿವಿ. ನಡ್ರಿ ಬೈ, ತೋರಿಸ್ತೀನಿ ಹೋಗೋದು. ಬಾಲು ಸಿಕ್ಕ ಒಂದು ಗಾಡಿ ಮೇಲೆ ಹೊಂಟಿವಿ.
ಆಕಾಶ.
ಹಾ.
ಇಲ್ಲೇನೋ ಹುಡುಕ್ಯಾಡ, ನಮ್ಮ ಅಣ್ಣನ ಮದುವೆ ಆದ.
ಹಾ.
ನಾಳೆಗೆ ಬಾ.
ನಾಳೆ ಬಾಲ್ನೂರ ಅಣ್ಣ ನೀವೆಲ್ಲರೂ ಬರ್ರಿ, ನಾವು ಹೊಂಟೀನಿ. ಬರ್ತೀನಿ ಬೈ, ಹೆಂಗ್ ಬರೋದು? MS ಅಲ್ಲಿ ಬಿಟ್ಟು ಸಾಕು.
ಅಲ್ಲಿ ಬಿಡ್ಬಿಟ್ಟ.
ಹಾ, ನೋಡಿದೆ ಮುಂದೆ ಸಿಗ್ತೀನಿ. ನಡ್ರಿ ಬೈ. ನಿನ್ನೆ ಇದ್ವಲ್ಲ, ಅದೇ ಫಾರ್ಮ್ ಹೌಸಿಗೆ ಬಂದ್ಬಿಟ್ಟಿವಿ. ಇಲ್ಲಿ ಮಸ್ತ್ ಅನ್ಸಾಕತ್ತದ ಬೈ. ಬರೋ ಟೈಮ್ ಏನಾಯ್ತು, ಆಂಟಿ ಬರಾಕತ್ತ, ಆಂಟಿ ಸ್ಪೀಡ್ ನಡ್ಸ್ಕೊಂಡ್ ತಳಗಳಿಸ್ಕೊಂಡ್ಬಿಟ್ಟಾಳ. ಗಾಡಿ ಫುಲ್ ಸ್ಪೀಡ್ದಾಗ ಬಂದಾಳ, ಬ್ರೇಕ್ ಹಿಡಿಬೇಕಿಲ್ಲ, ಬ್ರೇಕ್ ಹಚ್ಚಕ್ಕೆ ಮೊದಲು ಕಾಲು ಹಚ್ಚಾಳ, ಬ್ರೇಕ್ ಹಚ್ಚಿಲ್ಲ. ಹಿಂಗೆ ಹಿಂಗೆ ಹಚ್ಕೆ ತಳ ಹೋಗಿ ಇಳ್ದೆ ಬಿಟ್ಟಳ, ಬಿದ್ದಾಳ. ನಾ ಏನಂದೆ, ಹೆಣ್ಮಗು ಹೆಣ್ಮಗು ಅಂತ ಒದರಿದೆ. ಆಕಿ ನನಗೆ ಹಿಂಗೆ ಒಳಗದಾಳ ಪಾಪ. ಬಿದ್ದು ಹೋಗಿ ಎಬ್ಸಿದ್ವಿ, ಎಬ್ಸಿ ಕೇಸಿ ಹಾಸ್ಪಿಟ್ಲಿಗೆ ಕಳಿಸಿದ್ವಿ. ಪಾಪ ಆಂಟಿ. ಜಾಸ್ತಿ ಹೆಣ್ಮಕ್ಳಿಗೆ ಗರ್ಲ್ಸಿಗೆ ನಡ್ಸೋಕೆ ಬರಲ್ಲ, ಸೊ ಸ್ಪೀಡ್ ನಡ್ಸಾರ, ಬೀಳ್ತಾರ. ಕಾಮಿಡಿ ಅಂದ್ರೆ ಕಾಮಿಡಿ ಬೈ. ನಾನು ಎಷ್ಟು ನಕ್ಕಿನಲ್ಲ ಅಲ್ಲಿ ಬೀಳೋದು ನೋಡಿ, ಯಪ್ಪೋ ಜಗ್ಗಿ ನಕ್ಕಿನಿ. ನಮ್ಮ ಫ್ರೆಂಡ್ ಎಲ್ಲ ನಗಕದ, ಏ ಹೆಂಗ್ ಬಿದ್ಲಲ್ಲ ಹೆಂಗ್ ಬಿದ್ಲಲ್ಲ ಅಂತ, ಹೆಣ್ಮಗು ಹೆಣ್ಮಗು ಅಂತ ಒದರಿದ್ವಿ. ಮಜಾ ಅಂದ್ರೆ ಮಜಾ. ಮತ್ತು ಬೈ ಭಾರಿ ಸೀನ್ ಇತ್ತಲ್ಲಿ. ಆ ಟೈಮಿಗೆ ನಾನು ಕ್ಯಾಮ್ರಾ ಒಂದು ಆನ್ ಮಾಡಲಿಲ್ಲ. ಆನ್ ಮಾಡೋದಿತ್ತು, ವೀಡಿಯೋ ಚಾಲು ಇರೋದಿತ್ತು ನೋಡ್ತಿರಲ್ಲ ನೀವು, ಭಾಳ ನಗ್ತಿದ್ರಿ ಬೈ. ಮಸ್ತ್ ಇತ್ತು, ತಣ್ಣ ಗಾಳಿ ಬರಕತ್ತ, ಮಸ್ತ್ ಕೂಡಂ ಬೈ. ಸ್ವಲ್ಪ ಹತ್ರದಾಗ ಸಿಗಮ್ ನಿಮ್ಗೆ. ನಡೀರಿ ಬೈ, ಸಿಗ್ತೀನಿ. ತನಕ ಮಕ್ಕೊಂದಿದ್ವಿ. ಇವಾಗ ಬಂದ್ವಿ ಸ್ಟೇಷನ್ಗೆ ಬರ್ರಿ. ಏರ್ಸೈತೆ ನಮ್ಮ ತಮ್ಮನವ್ರಿಗೆ. ನಮ್ಮ ತಮ್ಮ ಕೋಚಿಂಗ್ ಹೊಂಟಾನಲ್ಲ ಸಣ್ಣವ, ಅವ್ನು ಏರ್ಸಕ್ಕೆ ಬಂದ್ವಿ. ಏರ್ಸ್ಕೇಸಿ ಹೊಂಟಿವಿ ಬೈ. ಮಧ್ಯಾಹ್ನ ಆಗ್ಯದ ಟೈಮು. ಅಕ್ಕಿ ಲವ್ ಬಾಯ್ ನಮ್ಮ ತಮ್ಮ ಏನಲ್ಲ ಮತ್ತೆ ಆಕಿ ಬೇಡಲ್ಲ.
ಹ್ಮ್, ಬ್ಯಾಡ ಅಂದ್ಬಿಟ್ಟು.
ಯಾಕ?
ಯಾಕೇನು ಗೊತ್ತಿಲ್ಲ.
ಏನು ಜೋರ್ ಸೋದ್ಲ ಆಮೇಲೆ ಸೋದ್ಲ ನೀನು?
ಏನು ಹೊಡೆದೇ ಇಲ್ಲ ಈ ತಂಡ.
ಈ ಸಲ ಹೊಡೆದಿಲ್ಲ. ನಡ್ರಿ ಬೈ, ಮುಂದೆ ಸಿಗಮ್ ನಿಮ್ಗೆಲ್ಲರಿಗೆ. ನಮ್ಮ ತಮ್ಮ ಅಕ್ಕಿ ಲವ್ ಬಾಯ್. ಹಾಂ, ಮಾಡಕದ ಇಲ್ಲ ಬಿಟ್ಟಾಕಿ?
ಬಿಟ್ಟೆ.
ಹೊಡೆದಿಸಲಾಗ?
ಹ್ಮ್.
ಚಲೋ ಚಪ್ಪಲ್.
ಇಲ್ಲ.
ಹಾಂ, ಕೈನಿಂದ.
ಹ್ಮ್.
ಥೋ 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 ಬೈ, ನಡೆ ಮುಂದ. ನಿಮ್ಗೆಲ್ಲರಿಗೂ ಒಮ್ಮಲಿಗೆ ರಾತ್ರಿ ಸಿಗಕತ್ತೀನಿ. ನಮ್ಮ ದೋಸ್ತು ನಾನು ಬೈ ಖಾರ ತಿನ್ನಕತ್ತೀವಿ ಸುಮ್ಮ. ಇಲ್ಲಿ ಅಂಗಡಿಯಲ್ಲಿ ಕುಂತಿದ್ದೀವಿ, ನಮ್ಮ ದೋಸ್ತಿನ ಅಂಗಡಿಯಲ್ಲಿ. ಮಸ್ತ್ ವಿಡಿಯೋ ಎಡಿಟಿಂಗ್ ಮಾಡಮು ನಮ್ಮ ಬ್ಲಾಗಿಗೆ. ಇಲ್ಲೇ ಏನು ಮಾಡಮ್ ಬೈ. ವಿಡಿಯೋ ಚೆನ್ನಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಹೊಸಬ್ರು ಇದ್ರಂದ್ರೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. Thank you for watching, bye. ಸಿಗ್ತೀವಿ ನೆಕ್ಸ್ಟ್ ಬ್ಲಾಗ್ದಾಗ.